ಜಿಲ್ಲಾ ಪತ್ರ ಬರಹಗಾರರಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಕೂಡ್ಲಿಗಿ ಪಟ್ಟಣದಲ್ಲಿ ತಾಲೂಕು ಕಚೇರಿಯ ಆವರಣದಲ್ಲಿ ಒಳಗಡೆ ಉಪ ನೋಂದಣಿ ಕಚೇರಿ ಮುಂಭಾಗದಲ್ಲಿ ಜಿಲ್ಲಾ ಪತ್ರ ಬರಹಗಾರರು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದರು. ಅವರು ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ಕೊಡುವುದು ಮತ್ತು ಇತ್ತೀಚಿನ ಗಣತೀಕೃತ ಈ ಸ್ವತ್ತು ಈ ದಾಖಲೆಗಳಿಂದ ನೋಂದಣಿಗೆ ಆಗುತ್ತಿರುವ ತಪ್ಪುಗಳನ್ನು ಸರಿಪಡಿಸಬೇಕು ಸೇರಿ ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನ ಕೂಡ್ಲಿಗಿ ತಾಲೂಕಿನ ವ್ಯಾಪ್ತಿಯ ಜಿಲ್ಲಾ ಪತ್ರ ಬರಹಗಾರರು ನಡೆಸಿದರು. ಈ ಸಂದರ್ಭದಲ್ಲಿ ಪತ್ರ ಬರಹಗಾರರ ಮುಖಂಡ ದೇವರಮನೆ ಕಿರಣ ದೇವರ ಮಾತನಾಡಿದರು. ತಾಲೂಕು ಆಡಳಿತ ಸೌಧದ ಮುಂದೆ ಹಾಗೂ ಉಪ ನೋಂದಣಿ ಕಚೇರಿಯಲ್ಲಿ ವೃತ್ತಃ ಅನಧಿಕೃತವಾಗಿ ಓಡಾಡುವ ವ್ಯಕ್ತಿಗಳನ್ನ ತಾಲೂಕಾಡಳಿತ ವಶಕ್ಕೆ ಪಡೆದು ಸೂಕ್ತ ವಿಚಾರಣೆ ಮಾಡಬೇಕು ಹಾಗೂ ಅವರು ವಿನಾಕಾರಣ ಅಲೆದಾಡುವ ಕುರಿತು ಅಧಿಕೃತ ಮಾಹಿತಿ ಪಡೆಯಬೇಕು. ಕೂಡ್ಲಿಗಿಯಲ್ಲಿ ಮಧ್ಯವರ್ತಿಗಳು ಬಹುದಿನಗಳಿಂದ ತಾಲೂಕು ಕಚೇರಿ ಮುಂಭಾಗ ಸುತ್ತಾಡ್ತಾ ಇರ್ತಾರೆ, ಅವರನ್ನ ನಿಯಂತ್ರಿಸಬೇಕು. ಮಧ್ಯವರ್ತಿಗಳು ರೈತರಿಂದ ಮತ್ತು ಸಾರ್ವಜನಿಕರಿಂದ ಬೇಕಾಬಿಟ್ಟಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಮತ್ತು ಅವರನ್ನ ಕಚೇರಿಗೆ ಅಲೆದಾಡುತ್ತಿರ್ತಾರೆ. ಇದರಿಂದ ಜಿಲ್ಲಾ ಪತ್ರ ಬರಹಗಾರರಿಗೆ ತೀವ್ರ ತೊಂದರೆ ಆಗುತ್ತೆ ಎಂದಿದ್ದಾರೆ. ಪತ್ರ ಬರಹಗಾರರು ನಿಯಮಿತವಾದ ಸೇವಾ ಗೌರವಧನದಿಂದ ತಮ್ಮ ಸಂಸಾರ ಜೀವನ ಸಾಗಿಸ್ತಾ ಇದ್ದು, ಮಧ್ಯವರ್ತಿಗಳ ಹಾವಳಿಯಿಂದಾಗಿ ಪತ್ರ ಬರಹಗಾರರಿಗೆ ಅತೀವ ತೊಂದರೆ ಆಗ್ತಾ ಇದೆ ಎಂದು ಅವರು ದೂರಿದ್ದಾರೆ.
ಸಂಘದಿಂದ ಜಿಲ್ಲಾ ದಸ್ತಾ ಪತ್ರ ಬರಹಗಾರ ಅಸೋಸಿಯೇಷನ್ ಕೂಡ್ಲಿಗಿ ವಿಜಯನಗರ ಜಿಲ್ಲಾ ವತಿಯಿಂದ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿರುವುದರಿಂದ ಇಲ್ಲಿ login three two zero Kaveri three ಮತ್ತು ಕಾವೇರಿ ಟು ಲಾಗಿನ್ನಲ್ಲಿ ಆಗ್ತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸುವ ಉದ್ದೇಶ ಸಲುವಾಗಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆ ಎಲ್ಲ ತಾಲೂಕಿನ ಜಿಲ್ಲಾ ಪತ್ರ ಬರಹಗಾರರಿಗೆ ಸರ್ಕಾರದ ವತಿಯಿಂದ ಪ್ರತ್ಯೇಕ ಲಾಗಿನ್ ಅನ್ನು ಜಿಲ್ಲಾ ಪತ್ರ ಬರಹಗಾರ ಪ್ರತ್ಯೇಕ ಲಾಗಿನ್ ಅನ್ನು ನೀಡಬೇಕೆಂದು ನಾವು ವಿನಂತಿಸಿಕೊಳ್ಳುತ್ತೇವೆ, ಕೇಳಿಕೊಳ್ಳುತ್ತೇವೆ.
ಈ ಈ ದಿನ ಈ ದಿನ ಬೇಡಿಕೆ ನಮ್ದು ಈಡೇರಿಸ್ಬೇಕು.
ನಮ್ಮ ಬೇಡಿಕೆ
ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಟ್ಟಿರ್ತೇವೆ.
ಹಾ ಹಾ ಹ್ಮ್.
ಬೇಡಿಕೆಯನ್ನು ಇಟ್ಟಿರ್ತೇವೆ. ಹಾಗೂ ರೈತ ಬಾಂಧವರಿಗೆ ಮತ್ತೆ ಸಾರ್ವಜನಿಕರಿಗೆ, ಖರೀದಿದಾರರಿಗೆ, ಮಾರಾಟಗಾರರಿಗೆ ಬಹಳ ತೊಂದರೆ ಆಗುವುದರಿಂದ ಯಾವುದೇ ರೀತಿಯ ಖಾತಾ ಬದಲಾವಣೆ ಆಗದೇ ಇರುವುದರಿಂದ ಸದರಿ ಲಾಗಿನ್ ಅನ್ನು ನಮ್ಮ ಎಲ್ಲ ಜಿಲ್ಲಾ ಪತ್ರ ಬರಹಗಾರರಿಗೆ ಪ್ರತ್ಯೇಕವಾಗಿ ನೀಡಿ ನಾವು ರೈತರ ಸಮಸ್ಯೆಗಳನ್ನು ಆಲಿಸಿ ಅವರಿಗೆ ಅನುಕೂಲತೆಯನ್ನು ಮಾಡಿಕೊಡುವ ಉದ್ದೇಶ ಸಲುವಾಗಿ ನಮಗೆ ಪ್ರತ್ಯೇಕ ಲಾಗಿನ್ ಅನ್ನು ನೀಡಿ ಮತ್ತು ಸರ್ಕಾರದ ವತಿಯಿಂದ ನಮಗೆ ಜಿಲ್ಲಾ ಪತ್ರ ಬರಹಗಾರರ ಗುರುತಿನ ಚೀಟಿಯನ್ನು ನೀಡಬೇಕು ಎಂದು ನೀಡುವ ಬಗ್ಗೆ ನಾವು ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದೇವೆ.
ಈಗ ಇಷ್ಟು ದಿನ ಯಾವ ಮತ್ತೆ ಪತ್ರ ಇದ್ದಿಲ್ಲ ನಿಮ್ಮ ಹತ್ರ? ಜಿಲ್ಲಾ ಪತ್ರ ಬರ ಏನು?
ಇದೆ ಲೈಸೆನ್ಸ್ ಐತಿ.
ಕಾರಣ ಸಂಬಂಧಪಟ್ಟಂತೆ ಇಲಾಖಾ ಅಧಿಕಾರಿಗಳು ಮಧ್ಯವರ್ತಿಗಳ ಹಾವಳಿ ನಿಯಂತ್ರಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಅವರು ಒತ್ತಾಯಿಸುತ್ತಿರುವುದಾಗಿ ತಿಳಿಸಿದರು. ಮತ್ತು ಕರ್ನಾಟಕ ರಾಜ್ಯ ನೋಂದಣಿ ಮುದ್ರಾಂಕ ಇಲಾಖೆ ಮಹಾಪರಿವೀಕ್ಷಕರಿಂದ ರಾಜ್ಯದ ಎಲ್ಲ ಪತ್ರ ಬರಹಗಾರರಿಗೆ ಏಕ ಮಾದರಿ ಗುರುತಿನ ಚೀಟಿ ಕೊಡುವ ವ್ಯವಸ್ಥೆಯಾಗಬೇಕಾಗಿದೆ. ಸರ್ಕಾರ ಪತ್ರ ಬರಹಗಾರರಿಗೆ ಸೂಕ್ತ ಸೇವಾ ಭದ್ರತೆ ಒದಗಿಸಬೇಕು. ಫೇಸ್ಲೆಸ್ ಪೇಪರ್ ಲೆಸ್ನಿಂದ ಆಗುವ ತೊಂದರೆಗಳನ್ನು ಸರಿಪಡಿಸಬೇಕು. ಸರ್ಕಾರ ಇತ್ತೀಚೆಗೆ ಜಾರಿ ತಂದಿರುವ ಕೆಲ ಅವೈಜ್ಞಾನಿಕ ಬದಲಾವಣೆಗಳಿಂದಾಗಿ ಅನೇಕ ಲೋಪದೋಷಗಳು ಕಂಡುಬರ್ತಾ ಇದ್ದು, ಇದರಿಂದ ಸಾರ್ವಜನಿಕರಿಗೆ ಸೈಟ್, ಹೊಲ, ಮನೆ ಖರೀದಿ ಮಾಡುವವರು, ತೆಗೆದುಕೊಳ್ಳುವವರಿಗೆ ಅನೇಕ ಸಮಸ್ಯೆಗಳು ಉಂಟಾಗ್ತಾ ಇದ್ದು, ಖಾತೆ ಬದಲಾವಣೆ ಮಾಡುವುದಕ್ಕೂ ಕೂಡ ತೀವ್ರ ಸಮಸ್ಯೆಯಾಗ್ತಾ ಇದ್ದು, ಇದರಿಂದ ವರ್ಷದಲ್ಲಿ ನೂರಾರು ಮುಟೇಷನ್ ಪ್ರಕ್ರಿಯೆ ಜರುಗದೆ ಹಾಗೆ ನೆನೆಗುದಿಗೆ ಬಿದ್ದಿದ್ದು ಉಳಿದುಕೊಂಡಿದೆ ಎಂದಿದ್ದಾರೆ.
ಜಿಲ್ಲಾ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ಕೊಡುವುದರ ಬಗ್ಗೆ ನಮ್ಮ ಬೇಡಿಕೆ ಒಂದನೇದು. ಎರಡನೇದಾಗಿ, ನಮ್ಮನ್ನೇ ನಂಬಿಕೆ ಬಂದಿರತಕ್ಕಂಥ ಕೊಡುವವರು ಮತ್ತು ಕೊಳ್ಳುವವರು ಅನ್ಯಾಯ ಆಗ್ತಾ ಇದೆ ಅವ್ರಿಗೆ. ಯಾಕೆ ಅನ್ಯಾಯ ಆಗ್ತಾ ಇದೆಯಪ್ಪ ಅಂತಂದ್ರೆ, ಈ ಸ್ವತ್ತಿನ ತಂತ್ರಾಂಶದಲ್ಲಿ ಮತ್ತು ಜಮೀನುಗಳ ತಂತ್ರಾಂಶದಲ್ಲಿ ದೋಷ ದೋಷ ಲೋಪಗಳು ಕಂಡು ಬಂದಿರೋದ್ರಿಂದ ಲೋಪದೋಷಗಳು ಕಂಡು ಬಂದಿರೋದ್ರಿಂದ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ, ನಮ್ಮನ್ನೇ ನಂಬಿಕೆ ಬಂದಿರೋದಕ್ಕೋಸ್ಕರ.
ಲೋಪದೋಷ. ಏನ್ ತೊಂದರೆ ಆಗ್ತಾವ್ರಿಗೆ?
ಆಮ್ ಲೋಪದೋಷಗಳು ಅಂತಂದ್ರೆ ಪಾಣಿ ತಂತ್ರಾಂಶ ದೋಷದಲ್ಲಿ ಪಾಣಿಯಲ್ಲಿ ಒಂದ್ ಎಕರೆಗೆ ಅರ್ಧ ಎಕರೆ ಅಂತ ಕೊಡ್ತೀವಿ ನಾವು. ಅರ್ಧ ಎಕರೆ ಅಂತ ಕೊಟ್ಟಾಗ ಇ ಸಿಯನ್ನು ಚೆಕ್ ಮಾಡಿದಾಗ ಒಂದ್ ಎಕರೆ ಅಂತಾನೆ ಬರ್ತೈತೆ. ಆಮೇಲೆ ಸೈಟ್ಗಳು ಮಾರಾಟ ಮಾಡೋದ್ರಾಗೆ ಲೇಔಟ್ ಓನರ್ಗಳ ಹೆಸರೇ ಬರ್ತಾ ಇಲ್ಲ.
ಹೌದು. ಹ್ಮ್
ಈ ಎಲ್ಲವೂ ಲೋಪದೋಷಗಳು ಇರೋದ್ರಿಂದ ಇವೆಲ್ಲ ಲೋಪದೋಷಗಳನ್ನು ಸರಿಪಡಿಸಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ರಾಜ್ಯ ಒಕ್ಕೂಟದ ಪರವಾಗಿ ರಾಜ್ಯ ಪತ್ರ ಬರಹಗಾರರ ಸಂಘದ ಕರೆಗೆ ಹೋಗೊಟ್ಟು ನಾವು ಜಿಲ್ಲಾ ಪತ್ರ ಬರಹಗಾರರು ಸಹಿತ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ.
ಮತ್ತೆ ಬೇರೆ ಏನು ಉದ್ದೇಶ?
ಬೇರೆ ಏನಿಲ್ಲ, ಹಾ ಅನ್ಯಾಯ ಆಗಬಾರ್ದು ಅನ್ನೋ ಒಂದು ಉದ್ದೇಶ.
ಯಾವ ಉದ್ದೇಶ?
ಆಮೇಲೆ ನಮಗೆ ಪ್ರತ್ಯೇಕವಾದ ಲಾಗಿನ್ ಅನ್ನು ಕೊಡಬೇಕು. ಬೇರೆ ರಾಜ್ಯಗಳಲ್ಲಿ ಪ್ರತ್ಯೇಕ ಲಾಗಿನ್ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿಯೂ ನಮಗೆ ಜಿಲ್ಲಾ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡಬೇಕು ಅಂತಂದೇಳಿ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ.
ಅನ್ಕೊಂಡಿದ್ದೆ.
ಲಾಗಿನ್ ಮತ್ತು ಗುರುತಿನ ಚೀಟಿ.
ಎಷ್ಟು ದಿನ ಈ ಮುಷ್ಕರ?
ಏನ್ ನಮ್ಮ ಬೇಡಿಕೆ, ನಮ್ಮ ರಾಜ್ಯ ಸಂಘದಿಂದ ಮುಷ್ಕರವನ್ನು ಹಿಂಪಡೆಯುವವರೆಗೂ ನಮ್ಮ ಮುಷ್ಕರ ಮುಂದುವರಿತದೆ.
ಎಷ್ಟು ದಿನ ಮುಷ್ಕರ ಮುಂದುವರೆದು
ಬೇಡಿಕೆ ಈಡೇರಬೇಕು.
ಬೇಡಿಕೆ ಈಡೇರ್ಬೇಕು.
ಈ ಸಂದರ್ಭದಲ್ಲಿ ಜಿಲ್ಲಾ ಪತ್ರ ಬರಹಗಾರರು ಆದ ಗುಡೇಕೋಟೆಯ ಪಂಚಾಕ್ಷರಿ, ವೀರಭದ್ರ ಶೆಟ್ಟಿ, ಮೊರಬದಗೌಡರು ಸೇರಿ ಮತ್ತಿತರರು ಹಾಜರಿದ್ದರು. ವಿಜಯ ಋಷಭೇಂದ್ರ, ಕೂಡ್ಲಿಗಿ, Rashtra Kranti News.